ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಎಪ್ಪತ್ತ ಏಳು. ಇವತ್ತಿನ ವಿಷಯ ವಿಶ್ವವಿದ್ಯಾನಿಲಯಗಳು, ಯೂನಿವರ್ಸಿಟೀಸ್. ನೋಡಿ, ಹಿಂದೆ ಅಲ್ಲಿರ್ತಕ್ಕಂಥ ಲೆಕ್ಚರರ್ಸ್ಗಳಿಗೆ, ಅಂದರೆ ಉಪನ್ಯಾಸಕರುಗಳಿಗೆ ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ಸು ಮತ್ತು ಪ್ರೊಫೆಸರ್ಸ್ಗಳಿಗೆ university grant scale, U G C scale ಇದ್ದಿಲ್ಲ. ಈಗ ಕೊಟ್ಟಿದ್ದಾರೆ. ಅದು I A S officers ಸ್ಕೇಲ್ಗಿಂತಲೂ ಹೆಚ್ಚದು. ಇದೆಲ್ಲ ಕೊಟ್ಟ ಮೇಲೆ ಅವರು ಭಾಳ ಚೆನ್ನಾಗಿದ್ದಾರೆ, ಸಮೃದ್ಧಿಯಾಗಿರ್ತಾರೆ. ಆದರೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಏನು ಯೂನಿವರ್ಸಿಟಿ ಕ್ಯಾಂಪಸ್ ಇದೆ, ಅದು ಸೊರಗು ಹೋಗಿದೆ. ವಿದ್ಯಾರ್ಥಿಗಳು ಶೋಷಣೆಗೊಳಪಟ್ಟಿದ್ದಾರೆ. ಅವರಲ್ಲಿ ಒಂದು ನಾಯಕತ್ವದ ಗುಣ ಇಲ್ಲ. ಅವಾಗೆಲ್ಲ ನಾವು ಸ್ಟೂಡೆಂಟ್ಸ್ ಇದ್ದಾಗ ಸಿಕ್ಸ್ಟೀಸು ಸೆವೆಂಟೀಸ್ಗಳಲ್ಲಿ ಆ ವರ್ತಕರು ಒಂದು ಸೋಪಿನ ಬೆಲೆ ಅಥವಾ ಕೋಲ್ಗೇಟಿನ ಬೆಲೆ ಹೆಚ್ಚು ಮಾಡಿದರೂ ಕೂಡ ನಾವು ಸ್ಟ್ರೈಕನ್ನು ಮಾಡ್ತಾಯಿದ್ವಿ. ಆ ಒಂದು ಕೆಚ್ಚು, ಆ ಒಂದು ಲೀಡರ್ಶಿಪ್ಪು, ಆ ಒಂದು ಸ್ಟೂಡೆಂಟ್ಸ್ ಯೂನಿಯನಿಸಮ್, ಅದು ಹೋರಾಟ ಅನ್ನೋದು ಸತ್ತೋಗಿದೆ ಈಗ. ಎಕ್ಸೆಪ್ಟ್ ನಮ್ಮ ದೇಶದಲ್ಲಿ J N U, Jawaharlal Nehru university ಏನಿದೆ ಡೆಲ್ಲಿಯಲ್ಲಿ, ಅಲ್ಲಿ ಮಾತ್ರ ಜೀವಂತವಾಗಿದೆ. ನೋಡಿ, ಈಗ ಏನಾಗಿದೆ ಅಂತೇಳಿದರೆ, ಮೊನ್ನೆ ಒರಿಸ್ಸಾದಲ್ಲಿ ಒಂದು ವಿದ್ಯಾರ್ಥಿನಿಯ ಮೇಲೆ ಒಬ್ಬ ಪ್ರೊಫೆಸರು ಅತ್ಯಾಚಾರ ಮಾಡಿದ್ದಾನೆ ಮೊನ್ನೆ. ಮತ್ತು ಗೋರೆಗಾಂವ್ ಅಂತ ಏನಿದೆ ಯು ಪಿ, ಅಲ್ಲೂ ಕೂಡ ಆಗಿದೆ. ಆಮೇಲೆ ಕರ್ನಾಟಕದ ಮೂಡಬಿದ್ರೆಯಲ್ಲಿ ಮೂರು ಜನ ಲೆಕ್ಚರ್ಸ್ಗಳು ಒಬ್ಬ ವಿದ್ಯಾರ್ಥಿನಿಯನ್ನು ಅತ್ಯಾಚಾರ ಮಾಡಿದ್ದಾರೆ, ಅವರೆಲ್ಲ ಅರೆಸ್ಟ್ ಆಗಿದ್ದಾರೆ. ನೋಡಿ, ಇವೆಲ್ಲವೂ ಕೂಡ ಒಳ್ಳೆಯ ಟೀಚರ್ಸ್ಗಳಿಗೆ, ಲೆಕ್ಚರರ್ಸ್ಗಳಿಗೆ, ಪ್ರೊಫೆಸರ್ಸ್ಗಳಿಗೆ ಕಳಂಕ ತರತಕ್ಕಂಥ ವಿಷಯಗಳು. ಅಂದರೆ ಯಾವ ಕ್ಯಾಂಪಸ್ನಲ್ಲಿ ಆ ಒಂದು leadership quality, students youth power ಒಂದು ವೈಬ್ರೆಂಟ್ ಆಗಿರಲ್ವೋ ಅಲ್ಲಿ ಇವೆಲ್ಲವೂ ಕೂಡ ಆಗುತ್ತೆ. ಅದೇ ಸ್ಟೂಡೆಂಟ್ಸ್ಗಳು ವೈಬ್ರೆಂಟ್ ಆಗಿದ್ಬಿಟ್ಟು ಲೀಡರ್ಶಿಪ್ ಕ್ವಾಲಿಟಿ ಇದ್ದು ಇದ್ದು ಇದ್ದಿದ್ದರೆ, ಯಾಕಂದರೆ ಅವರು they're all future pillars of the country, ಒಂಥರ ಸೊರಗು ಹೋಗಿದ್ದಾರೆ. ಅದಕ್ಕೋಸ್ಕರ ಇವೆಲ್ಲವೂ ಕೂಡ ಒಳ್ಳೆಯದಲ್ಲ. ಎಲ್ಲಿಯ ತನಕ ವಿದ್ಯೆಯನ್ನು ಹೇಳ್ಕೊಡ್ತಕ್ಕಂಥ ಯಾವುದೇ ಹಂತ ಇರ್ಬೋದು, ಅವರಿಗೆ ಒಂದು ನೈತಿಕತೆ ಇಲ್ಲದೇ ಇದ್ದರೆ ಕಷ್ಟ ಆಗುತ್ತೆ. ಯಾಕೆ ತಮ್ಮ ಮಕ್ಕಳು ಕೂಡ ತಮಗೆ ತಮ್ಮ ಹೆಣ್ಣುಮಕ್ಕಳು ಇರ್ತಾರೆ, ಮಕ್ಕಳು ಇರ್ತಾರೆ, ತಂಗಿ ಇರ್ತಾರೆ, ಅಕ್ಕ ಇರ್ತಾರೆ. ಅದನ್ನೆಲ್ಲ ಕಲ್ಪನೆ ಮಾಡಿಕೊಂಡು ಅವರು ಕೆಲಸವನ್ನು ಮಾಡಬೇಕಾಗತ್ತೆ. ಬಹುಶಃ ನಾವು ಎಲ್ಲಿಯ ತನಕ ಏನು ಯೂನಿವರ್ಸಿಟೀಸ್ಗಳಲ್ಲಿ ಎಲೆಕ್ಷನ್ಸು ಕೂಡ ಆಗಬೇಕು. ಯಾಕಂದರೆ ಡೆಮಾಕ್ರಸಿನಲ್ಲಿ ಅವೆಲ್ಲ ಅವಶ್ಯಕತೆ ಇದೆ. ಹಿಂದೆಲ್ಲ ಎಲೆಕ್ಷನ್ಸ್ ಎಲ್ಲ ಆಗ್ತಾಯಿದ್ವು, ಇವತ್ತು ಕೂಡ ಜೆ ಎನ್ ಯು ಡೆಲ್ಲಿದಲ್ಲಿ ಆಗ್ತಾಯಿದೆ. ಅದೇ ಪ್ರಕಾರ ಎಲ್ಲ ಯೂನಿವರ್ಸಿಟಿಗಳಲ್ಲಿ ಯೂನಿವರ್ಸಿಟಿಗಳಲ್ಲಿ ಎಲೆಕ್ಷನ್ಸ್ ಆಗಬೇಕು, ಆ ಸ್ಟೂಡೆಂಟ್ಸ್ ಪವರು ಹೊರಗಡೆ ಬರಬೇಕು. ಆವಾಗ ಎಲ್ಲವೂ ಕೂಡ ಅಲ್ಲಿರ್ತಕ್ಕಂಥ ವೈಸ್ ಚಾನ್ಸಲರು, ಅಲ್ಲಿರ್ತಕ್ಕಂಥ ಟೀಚಿಂಗ್ ಸ್ಟಾಫು ಎಲ್ಲವೂ ಕೂಡ ಒಂದು ಡಿಸಿಪ್ಲಿನಾಗಿ ಕೆಲಸ ಮಾಡಲಿಕ್ಕೆ ಒಂದು ನೈತಿಕ ಒಂದು ಇದು ಫ್ರೇಮ್ವರ್ಕು ಕ್ರಿಯೇಟ್ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾಯಿದ್ದೀನಿ. ಎಲ್ಲರಿಗೂ ಶುಭವಾಗಲಿ.